Hello everyone, welcome back to my YouTube channel Mysuru Diaries. ನಾನು ಶಿಲ್ಪಾ. ಈ ವಿಡಿಯೋನಲ್ಲಿ ಫ್ಯಾಷನ್ ಜ್ಯುವೆಲರೀಸ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬಿಫೋರ್ we start, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಅನನ್ಯ ಫ್ಯಾಷನ್ ಜ್ಯುವೆಲ್ರಿ ಈ ಶಾಪ್ ಲೊಕೇಟ್ ಆಗಿರೋದು ನಮ್ಮ ಮೈಸೂರಿನ ಹೆಬ್ಬಾಳ್ ಸೂರ್ಯ ಬೇಕ್ರಿ ರೋಡಲ್ಲಿ. ವಾಟರ್ ಟ್ಯಾಂಕ್ ಟುವರ್ಡ್ ಸೂರ್ಯ ಬೇಕ್ರಿ ಹೋಗುವಾಗ ನಿಮಗೆ ಲೆಫ್ಟ್ ಸೈಡಲ್ಲಿ ಶಾಪ್ ಲೊಕೇಟ್ ಆಗಿದೆ. ಆಪೋಸಿಟ್ಟು ಹಿಮಾಲಯ ಶೋರೂಮ್ ಹಾಗೆ ಯೂನಿಯನ್ ಬ್ಯಾಂಕ್ಗೆ ಎಕ್ಸಾಕ್ಟ್ ಆಪೋಸಿಟ್ ಇರೋದೇ ಅನನ್ಯ ಫ್ಯಾಷನ್ ಜ್ಯುವೆಲ್ರಿ. ಇವರಲ್ಲಿ ನಿಮಗೆ all type of jewels, fancy jewels ಆಗಿರ್ಬೋದು, ವಿಕ್ಟೋರಿಯನ್ ಕಲೆಕ್ಷನ್ಸ್ ಎಲ್ಲ ಕೂಡ ಸಿಗುತ್ತೆ. ಹಲೋ ಸರ್,
ಹೇಳಿ ಮೇಡಮ್.
ನಿಮ್ಮ ಶಾಪ್ ನೇಮ್ ಹೇಳಿ.
ಅನನ್ಯ ಫ್ಯಾಷನ್ ಜ್ಯುವೆಲರ್ಸ್ ಅಂತ ನಮ್ಮ ಶಾಪ್ ನೇಮು. ಮೈಸೂರಲ್ಲಿ ವಿಜಯನಗರ್ ಸೆಕೆಂಡ್ ಸ್ಟೇಜಲ್ಲಿದೆ, ಸೂರ್ಯ ಬೇಕ್ರಿ ರೋಡಲ್ಲಿ, opposite to Union Bank.
Okay, ನಿಮ್ಮಲ್ಲಿ ಯಾವ ಟೈಪ್ಸ್ ಆಫ್ ಜ್ಯುವೆಲ್ಲರೀಸ್ ಸಿಗುತ್ತೆ ಸರ್?
ಮೇಡಮ್ ನೋಡಿ, ಇದೆಲ್ಲ ಆ್ಯಂಟಿಕ್ ಜ್ಯುವೆಲರ್ಸು.
ಓಕೆ
ಆಲ್ಮೋಸ್ಟ್ ಅಲ್ಲೆಲ್ಲ ಬ್ರಾಸ್ ಮೆಟಲಲ್ಲಿ ಬ್ರಾಸ್ ಮೆಟಲಲ್ಲಿ ಜ್ಯುವೆಲ್ರೀಸ್ ಮಾಡಿರೋದು ಏನಕ್ಕೆ ಅಂತ ಅಂದರೆ ಪಾಲಿಶ್ ಲೈಫ್ ಜಾಸ್ತಿ ಇರುತ್ತೆ.
ಓಕೆ
ನಾವು minimum fifteen to twenty years customers ಹೇಳಿರೋದು. ನಮ್ಮ ಹತ್ರ ಫಿಫ್ಟೀನ್ ಇಯರ್ಸ್ ಬ್ಯಾಕ್ ತೊಗೊಂಡಿರೋ ಕಸ್ಟಮರ್ಸ್ ಇವತ್ತವರೆಗೂ ಯೂಸ್ ಮಾಡ್ತಾ ಇದ್ದಾರೆ. ಇದೆಲ್ಲ ಲಾಂಗ್ ನೆಕ್ಲೆಸಸ್ಗಳು ನೀವು ನೋಡ್ಬೋದು. ಇಲ್ಲಿ ವೈಟ್ ವೈಟ್ ಮೆಟಲ್ ನೆಕ್ಲೆಸ್ ಇದೆ ಆ ಕಡೆ. ಇದೆಲ್ಲ ಶಾರ್ಟ್ ನೆಕ್ಲೆಸ್, ಇದು ಅಷ್ಟೇ, ಇದೆಲ್ಲ ಬ್ರಾಸ್ ಮೆಟಲ್ ನೆಕ್ಲೆಸ್ ಬರುತ್ತೆ. ಸ್ಟೋನು ಬೀಡ್ಸ್ ಎಲ್ಲ ಒರಿಜಿನಲ್ ಗೋಲ್ಡ್ಗೆ ಯಾವ ಥರ ಯಾವ ರೀತಿ ಯೂಸ್ ಮಾಡ್ತಾರೋ ಸೇಮ್ ಅದೇ ಥರ ಹ್ಯಾಂಡ್ ಫಿಟೆಡ್ ಸ್ಟೋನ್ಸ್ ಬರುತ್ತೆ. ನಿಮ್ಗೆ ಏನೇ ಆಯಿತು ಅಂತ ಅಂದರೂ, if in case polish ಬೇಕು, ಏನಾದರೂ ಒಂದು ಬೇಕು ಅಂತ ಅಂದರೆ ಸರ್ವಿಸ್ ಮಾಡ್ಬೋದು. ಇದೆಲ್ಲ
ಯಾವ್ಯಾವ ಟೈಪ್ ಕಲೆಕ್ಷನ್ಸು ಸಿಗುತ್ತೆ ಸರ್?
ಮೇಡಮ್, ನಮ್ಮ ಹತ್ರ ಮೇಯ್ನಾಗಿ ಮೂರೇ. ಒಂದು ಆ್ಯಂಟಿಕಲ್ ಸಿಗುತ್ತೆ ಜುವೆಲರ್ಸು, ಮತ್ತು ಒನ್ ಗ್ರಾಮ್ ಗೋಲ್ಡ್ ಶೈನಿಂಗ್ ಪಾಲಿಷಲ್ಲಿ ಸಿಗುತ್ತೆ, ಮತ್ತು ವೈಟ್ ಮೆಟಲಲ್ಲಿ ಸಿಗುತ್ತೆ.
ಓಕೆ, ಮತ್ತು ಬ್ಯಾಂಗಲ್ಸು, ರಿಂಗ್ಸ್.
ಬ್ಯಾಂಗಲ್ಸ್ ನೀವು ನೋಡ್ತಾ ಇರೋದು ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್ ಮತ್ತು ಸ್ಟೋನ್ ಬ್ಯಾಂಗಲ್ಸು, ಆ್ಯಂಟಿಕ್ ಬ್ಯಾಂಗಲ್ಸು ಇದೆ. ಈಗ ಈಗ ತೋ ಈಗ ನೋಡ್ತಾ ಇರೋದೆಲ್ಲ function wear bangles.
Okay sir, ಇವಾಗ ನಮಗೆ ನಮ್ಮ ವೀವರ್ಸ್ಗೆ ಯಾವ ಕಲೆಕ್ಷನ್ಸ್ನ ತೋರಿಸ್ತೀರಾ?
ನೋಡಿ, ಇದೆಲ್ಲ premium section, premium antique collections ಇಲ್ಲಿರೋದು. ಲಾಂಗ್ ಹಾರ ಇದು, ಬ್ರಾಸ್ ಮೆಟಲ್ದು ಲಾಂಗ್ ಹಾರ. ಇದಕ್ಕೆ ಸೆಟ್ ಜುಮ್ಕಿ ಬರುತ್ತೆ. ಇದು ಮೊನಾಲಿಸಾ ಬೀಡ್ಸ್, ಒರಿಜಿನಲ್ ಬೀಡ್ಸ್ ಇದೆಲ್ಲ.
ಇದು ಅಪ್ರಾಕ್ಸಿಮೇಟ್ ಏನು ಪ್ರೈಸ್ ಇರುತ್ತೆ?
ಮೇಡಮ್, ನಿಮ್ಮ ನಿಮಗೆ ಸ್ಟಾರ್ಟಿಂಗ್ ಇದೆಲ್ಲ ಒನ್ ಪಾಯಿಂಟ್ ಫೈವಿಂದ ತ್ರೀ ತ್ರೀ ಪಾಯಿಂಟ್ ಫೈವ್ವರೆಗೂ ಇದೆ. ಇನ್ನು ಪ್ರೀಮಿಯಂ ಬೇಕು ಅಂತ ಅಂದರೆ ಸಿಕ್ಸ್ ಸೆವೆನ್ ತೌಸಂಡ್ ಏಯ್ಟ್ ತೌಸಂಡ್ವರೆಗೂ ಸಿಗುತ್ತೆ.
ಯಾವುದಾದ್ರೂ ಲೈಕ್ ಆದರೆ ನಿಮಗೆ ಸ್ಕ್ರೀನ್ಶಾಟ್ ಕಳಿಸಿದರೆ ನೀವು ಕೊರಿಯರ್ ಮಾಡ್ತೀರಲ್ಲ ಔಟ್ಸೈಡ್ ಆದರೆ?
ಹ್ಞೂ ಕೊರಿಯರ್ ಮಾಡಿಕೊಡ್ತೀವಿ. ಮತ್ತು ನಿಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ಸ್ ಏನಿರುತ್ತೆ ಅದನ್ನು ಮಾಡಿಕೊಡ್ತೀವಿ.
ಓಕೆ, ಇದು
ಇದು ಬಂದು beads, original Mona Lisa beads with antique ಗುಂಡುಗಳು ಬರುತ್ತೆ.
ಹ್ಞೂ
ಈ ಬೀಡ್ಸ್ ಎಲ್ಲ ನಿಮಗೆ ಬ್ರೇಕ್ ಆಗೋದಾಗಲಿ ಡಲ್ ಆಗೋದಾಗಲಿ ಎಷ್ಟು ವರ್ಷ ಆದರೂ ಆಗಲ್ಲ. ಒರಿಜಿನಲ್ ಬೀಡ್ಸ್ ಇದು, ಲೈಫ್ ತುಂಬ ಚೆನ್ನಾಗಿದೆ.
ಇದು ಪಾಲಿಷ್ ಹೋಗೋದು ಆ ಥರ ಇದಕ್ಕೆ ವ್ಯಾರಂಟಿ ಏನಾದರೂ ಇರುತ್ತಾ ಅಥವಾ?
ಮೇಡಮ್, ಆ್ಯಂಟಿಕ್ ಐಟಮ್ಸ್ಗೆಲ್ಲ ಏನೂ ವ್ಯಾರಂಟಿ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂತಂದರೆ ಆ್ಯಂಟಿಕ್ ಐಟಮ್ಸ್ ಯಾವುದು ಪಾಲಿಶ್ ಹೋಗಲ್ಲ. ಬೈ ಚಾನ್ಸ್ ಹೋಗುತ್ತೆ ಅಂತ ಅಂದ್ರೂ ಮಿನಿಮಮ್ ಏಯ್ಟ್ ಇಯರ್ಸ್ ಲೈಫ್ ಇರುತ್ತೆ, five to eight years.
ಓಕೆ okay
After five to eight years ತುಂಬ ವೆರಿ ರೇರ್ ಕಸ್ಟಮರ್ಸು ರೀಪಾಲಿಶ್ ಕೇಳೋದು. ಏನಕ್ಕೆ ಅಂದರೆ ನ್ಯೂ ಐಟಮ್ ಪರ್ಚೇಸ್ ಮಾಡ್ತಾರೆ. ಇದು crystal beads with Lakshmi pendant ಬರುತ್ತೆ. ಇದು ನಮ್ಮ ಶಾಪಲ್ಲಿ ಟಾಪ್ ಮೋಸ್ಟ್ ಸೆಲ್ಲಿಂಗ್.
ಓಕೆ.
ಇದರಲ್ಲಿ ಗ್ರೀನ್ ಕಲರು ಸಿಗುತ್ತೆ. ಇದು ನಮ್ಮ ಶಾಪಲ್ಲಿ ಹೈಯೆಸ್ಟ್ ಸೆಲ್ಲಿಂಗ್ ಐಟಮ್ಮು.
ಆ್ಯಕ್ಚುಲಿ ಇದು ಗೋಲ್ಡ್ಗೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗಲ್ಲ ಅಷ್ಟು, ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ ಇದು.
ಹೌದು ಮೇಡಮ್, ಗೋಲ್ಡಲ್ಲೂ ಆ್ಯಂಟಿಕ್ ಆ್ಯಸ್ it is ಬರುತ್ತೆ.
ಸೇಮ್ polish ಇದೆ. ಹೌದು. ಇದೆಲ್ಲ ಏನು ಕಾಸ್ಟ್ ಆಗ್ಬೋದು ಸರ್ ಇದು?
ಮೇಡಮ್, ನಿಮ್ಗೆ ಈ ಥರ ಐಟಮ್ ಎಲ್ಲ ಸಿಕ್ಸ್ ನೈಂಟಿಯಿಂದ ಸ್ಟಾರ್ಟ್ ಆದರೆ ಅಪ್ ಟು ಟೂ ತೌಸಂಡ್ವರೆಗೂ ಇದೆ ಕ್ವಾಲಿಟಿ ವೈಸ್.
ಸಿಕ್ಸ್ ನೈಂಟಿಯಿಂದ ಟೂ ತೌಸಂಡ್.
ಹಾಂ, ಸಿಕ್ಸ್ ನೈಂಟಿಯಿಂದ ಟೂ ತೌಸಂಡ್ವರೆಗೂ ಕ್ವಾಲಿಟಿ ವೈಸ್ ರೇಂಜ್ ಇದೆ.
ಓಕೆ
ಇದು ಹವಳ, ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿದು. ಮೆಟಲ್ ಪಾಲಿಶ್ ಎಲ್ಲ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಓಕೆ.
ಇದಕ್ಕೂ ಜುಮ್ಕಾ ಸೆಟ್ ಬರುತ್ತೆ, ಲಕ್ಷ್ಮಿ ಪೆಂಡೆಂಟು ವಿತ್ ಮೋಪ್ ಇದೆ, ಲಕ್ಷ್ಮಿ ಮೋಪು.
ಇದು ಜುಮ್ಕಾ ಬರುತ್ತೆ ಇದು.
ಹೌದು.
ಆ್ಯಕ್ಚುಲಿ ಗೋಲ್ಡ್ ತೊಗೊಳಕ್ಕಾಗಲ್ಲ, ಈಗಿನ ರೇಟಲ್ಲಿ ತೊಗೊಳಕ್ಕಂತೂ ಆಗೋದೇ ಇಲ್ಲ. It's same as gold polish, ಸ್ವಲ್ಪ ಕೂಡ ಡಿಫ್ರೆನ್ಸ್ ಗೊತ್ತಾಗಲ್ಲ. ಮತ್ತು ನೀವು ವೀಡಿಯೋನಲ್ಲಿ ನೋಡೋದಕ್ಕೂ ಲೈವ್ ಆಗಿ ನೋಡೋದಕ್ಕೆ ತುಂಬ ಡಿಫ್ರೆನ್ಸ್.
ಹೌದು ಮೇಡಮ್, ಖಂಡಿತ.
ನಂಗೆ ಪಾಲಿಷ್ ಇಲ್ಲಿ ವೀಡಿಯೋಗಿಂತ ಲೈವ್ ಆಗೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ.
ನೆಕ್ಸ್ಟ್ ಇದು ಅಷ್ಟೇ ಲಕ್ಷ್ಮೀದು ಗುಂಡನ ಹಾರ. ಮತ್ತು ಇನ್ನೊಂದು ಇದರಲ್ಲಿ ಸ್ಪೆಷಾಲಿಟಿ ಏನಂತ ಅಂದರೆ ಗುಂಡು ಪೂರ್ತಿ ಬರಲ್ಲ.
ಓಕೆ
ನಿಮಗೆ ಗುಂಡು ಪೂರ್ತಿ ಬರುತ್ತೆ ಬಂದರೆ ನೆಕ್ಲೆಸ್ ಪೆಂಡೆಂಟ್ ನೀಟಾಗಿ ಕೂರಲ್ಲ ಸ್ಯಾರಿ ಮೇಲೆ. ಆ್ಯಕ್ಚುಲಿ ಹಾಫ್ ಗುಂಡು ಬಂದ್ರೇ ಅದು ಸ್ಯಾರಿ ಮೇಲೆ ಲುಕ್ ನೀಟಾಗಿ ಕಾಣೋದು.
ಓಕೆ.
ಇಲ್ಲೆಲ್ಲ ಮಧ್ಯದಲ್ಲಿ ಸ್ಟೋನ್ ವರ್ಕ್ ಮಾಡಿದ್ದಾರೆ.
ಹೌದು, ತುಂಬ ಚೆನ್ನಾಗಿದೆ ಇದು.
ಬೀಡ್ಸ್ ಮೇಲೆಲ್ಲ ಗುಂಡುಗಳ ಮೇಲೆ ಡಿಸೈನ್ ವರ್ಕ್ ತುಂಬ ಚೆನ್ನಾಗಿದೆ.
ಏನು ಕಾಸ್ಟ್ ಇರ್ಬೋದು ಸರ್ ಇದು ಅಪ್ರಾಕ್ಸಿಮೇಟು?
ಅಪ್ರಾಕ್ಸಿಮೇಟು ಒನ್ ಪಾಯಿಂಟ್ ಸೆವೆನಿಂದ ಟೂ ಪಾಯಿಂಟ್ ಫೈವ್ವರೆಗೂ ಸಿಗುತ್ತೆ ಇದು.
ಇದು ಬ್ಯಾಕ್ ಸೈಡ್ ತೋರಿಸಿ ಸರ್. ಇದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ, ನೀಟಾಗಿ ಕೂರುತ್ತೆ ಇದು ಸ್ಯಾರಿಗೆಲ್ಲ.
ನೋಡ್ಕೊಳ್ಳಿ, ಈ ಥರ ಬ್ಯಾಕ್ ಸೈಡು ಅಷ್ಟೇ ಫಿನಿಶಿಂಗಲ್ಲಿ ಯಾವುದು ಕಾಂಪ್ರಮೈಸ್ ಇರಲ್ಲ.
Okay. actually ಇದು ವಿಡಿಯೋದಲ್ಲಿ ಸ್ವಲ್ಪ ಬ್ಯಾಕ್ ಸೈಡ್ ತೋರಿಸಿದಾಗ ವೈಟ್ ಅನಿಸ್ತಿದೆ, ಬಟ್ ನೀವು ಲೈವ್ ಆಗಿ ಶಾಪ್ಗೆ ಬಂದು ನೋಡ್ಬೋದು ಮೈಸೂರವರಾಗಿದ್ದರೆ, ಅಥವಾ ಬೇರೆ ಕಡೆಯಿಂದ ಯಾರಾದರೂ ನೋಡ್ತಾ ಇದ್ದರೆ ಅವರಿಗೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಿಮಗೆ ವಾ ಇದನ್ನು ಕೊರಿಯರ್ ಕೂಡ ಮಾಡಿಕೊಡ್ತಾರೆ.
Same as it is.
ಇದು ಜುಮ್ಕಾ ಇದ್ರ ಜೊತೆ ಇದೆಲ್ಲ?
ಹೌದು, ಆಲ್ಮೋಸ್ಟ್ ಆಲ್ ಜುಮ್ಕಾ ಎಲ್ಲ ಸಪ್ರೇಟ್ ಇಡ್ತಾರೆ ಮೇಡಮ್, ಅದೇ ಸಪ್ರೇಟ್ ಪ್ರೈಸ್ ಟ್ಯಾಗಾಗಿ ಸೇಲ್ ಮಾಡ್ತಾರೆ ಯೂಶಲಿ.
ಹಾಂ, ಓಕೆ.
ಬಟ್ ನಮಗೆ ಯಾವತ್ತೂ ನಾವು ಆ ಥರ ಮಾಡಿಲ್ಲ. ನಮ್ಮ ಕಂಪ್ನಿ ಕಡೆಯಿಂದ ಏನು ಸೆಟ್ ಬರುತ್ತೋ ಅದನ್ನು ಆ್ಯಸ್ it is set ಥರನೇ ಸೇಲ್ ಮಾಡ್ತೀವಿ. ಇದು ಅಷ್ಟೇ, ಆವಾಗಲೇ ಕ್ರಿಸ್ಟಲ್ ರೆಡ್ಡಲ್ಲಿ ನೋಡಿದ್ವಲ್ಲ ಮರೂನಲ್ಲಿ, ಸೇಮ್ ಅದೇ ಕಂಪ್ನಿದು ಗ್ರೀನಲ್ಲಿದೆ.
ಸೇಮ್ ಗ್ರೀನ್. ಓಕೆ, ಇದು ಸೇಮ್ ಪಾಲಿಶ್ ಅಲ್ವಾ?
ಸೇಮ್ ಸೇಮ್ ಒಂದೇ ಕಂಪ್ನಿ ಐಟಮ್ ಇದು.
ಸೇಮ್ ಪಾಲಿಶ್. ಜುಮ್ಕಾದು ಬೀಡ್ಸ್ ಕೂಡ ಗ್ರೀನಲ್ಲಿ ಬರುತ್ತೆ, ಅದಕ್ಕೆ ಮ್ಯಾಚ್ ಆಗೋ ಥರ.
ಈಗ ಕ್ರಿಸ್ಟಲ್ ಎಲ್ಲ ತುಂಬ trending, crystal green, pink, maroon ಮತ್ತು ಪರ್ಲ್.
ಹೌದು.
ಇದು ನೋಡಿ ಪಿಂಕ್ ಕಲರ್ ಕ್ರಿಸ್ಟಲ್ ಇದು.
Okay
Almost twelve to sixteen layers ಏನೋ ಬರುತ್ತಿದು.
ಓಕೆ
ಪ್ರೀಮಿಯಂ ಕ್ವಾಲಿಟಿದು, ಬಟ್ ವೆರಿ ಅಫ ಅಫೋರ್ಡಬಲ್ ಪ್ರೈಸಲ್ಲಿದೆ ನಮ್ಮ ಶಾಪಲ್ಲಿ.
ಓಕೆ.
ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತಿದ್ದು, ಪ್ರೀಮಿಯಂ ಲುಕ್ ಇರುತ್ತೆ.
ತುಂಬ ವೆಯ್ಟ್ ಅಂತಲೂ ಏನು ಅನಿಸಲ್ಲ, ಚೆನ್ನಾಗಿದೆ, ತುಂಬ ಚೆನ್ನಾಗಿ. ಕ್ರೇಪ್ ಸ್ಯಾರೀಸ್ಗೆಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ. ವಿತ್ ಪಿಂಕ್ ಬೀಡ್ಸಲ್ಲೇ ಜುಮ್ಕಾ ಕೂಡ.
ಪರ್ಲ್ಗೆ ಬರ್ತೀರಾ ಅಂತ ಅಂದರೆ ಇದು ತುಂಬ ಪ್ರೀಮಿಯಂ ಕ್ವಾಲಿಟಿ. ನಾವೇನು ಇವಾಗವರೆಗೂ ನೋಡಿದ್ವು ಕ್ರಿಸ್ಟಲ್ ಬೀಡ್ಸಲ್ಲಿ, ಅದಕ್ಕಿಂತನೂ ಸುಪೀರಿಯರ್ ಕ್ವಾಲಿಟಿದಿದು.
ಓಕೆ,
ಪಾಲಿಶ್ ಲೈಫು ಅದಕ್ಕಿಂತನೂ ಟೆನ್ ಟೈಮ್ಸ್ ಜಾಸ್ತಿ ಇರುತ್ತೆ.
ತುಂಬ ಚೆನ್ನಾಗಿದೆ ಇದು.
ಎಲ್ಲ ಹ್ಯಾಂಡ್ ಮೇಡ್ ಸ್ಟೋನ್ ವರ್ಕ್ ಬರುತ್ತೆ, ಫಿಟ್ಟಿಂಗ್
ಇದೆಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ, ಕ್ರೇಪ್ ಸ್ಯಾರೀಸ್ಗೆ, ಫ್ಯಾನ್ಸಿ ಸ್ಯಾರಿ ಯಾವುದಕ್ಕಾದರೂ ಸೂಟ್ ಆಗುತ್ತೆ.
ತುಂಬ ಚೆನ್ನಾಗಿ ಕಾಣುತ್ತೆ
ಯಾಕೆಂದರೆ ಸ್ಟೋನ್ಸ್ ವಿತ್ ಪರ್ಲ್ ಎರಡೂ ಇದೆ, ಪೆಂಡೆಂಟಲ್ಲಿ ಸ್ಟೋನ್ಸ್ ಕೂಡ ಇದೆ. ಇದು ಅಪ್ರಾಕ್ಸಿಮೇಟ್ ಏನು ಪ್ರೈಸ್ ಇರ್ಬೋದು?
ಮೇಡಮ್. ಇದೆಲ್ಲ ಟೂ ಪಾಯಿಂಟ್ ಫೈವಿಂದ ತ್ರೀ ಪಾಯಿಂಟ್ ಫೈವ್ವರೆಗೂ ಇದೆ ಪ್ರೈಸ್.
Two point five.
ಅಂದರೆ ನಿಮ್ಗೆ ಇದೆಲ್ಲ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ನೀವು ಹುಷಾರಾಗಿ ಹಾಕಿ ಎತ್ತಿಟ್ಕೊಂಡ್ರೆ ಫಂಕ್ಷನಲ್ಲಿ ಯೂಸ್ ಮಾಡಿ, As it is ನಾವೇನು ಪ್ಯಾಕಿಂಗ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ ಆ ಥರ ಯೂಸ್ ಮಾಡಿದ್ರೆ ನೀವು ಮಿನಿಮಮ್ ಮೇಂಟೆನೆನ್ಸ್ ನೀವು ಮಾಡಿಕೊಂಡ್ರೆ ನೀಟಾಗಿ minimum twenty fifteen to twenty years minimum life ಇದೆ.
Okay. Maintenance ನೀಟಾಗಿ ಮಾಡಬೇಕು. ನೆಕ್ಸ್ಟ್.
ಇದು ಬಂದು ಪೆಂಡೆಂಟ್ ಲೆಸ್ ನೆಕ್ಲೆಸ್ ಇದು.
ಓಕೆ,
ಪೆಂಡೆಂಟ್ ಇಲ್ಲ ಇದಕ್ಕೆ, ಬಟ್ ತುಂಬ ಎಲಿಗೆಂಟು, ತುಂಬ ಚೆನ್ನಾಗಿದೆ ಡಿಸೈನು.
ಹೌದು. ಆ್ಯಕ್ಚುಲಿ ಇದು ಗೋಲ್ಡಲ್ಲೂ ಟ್ರೆಂಡ್ ಇದೆ ಈ ಡಿಸೈನ್ ಬಂದು ಇವಾಗ ಗೋಲ್ಡಲ್ಲೂ ಟ್ರೆಂಡ್ ಇರೋವಂಥದ್ದು. ಮತ್ತು ನಿಮಗೆ ಗೋಲ್ಡ್ಗೂ ಇದಕ್ಕೂ ಸ್ವಲ್ಪ ಕೂಡ ಡಿಫ್ರೆನ್ಸ್ ಗೊತ್ತಾಗಲ್ಲ.
ಡಿಫ್ರೆನ್ಸ್ ಗೊತ್ತಾಗಲ್ಲ ಮೇಡಮ್. ಒಂದು ಸತಿ ಬ್ಯಾಕ್ ಸೈಡ್ ಫಿನಿಶಿಂಗ್ ತೋರಿಸ್ತೀನಿ ನಿಮ್ಗೆ. ಆ್ಯಸ್ it is gold ಯಾವ ರೀತಿ ಬರುತ್ತೋ ಕ್ಯಾಮ್ರಾದಲ್ಲಿ ಗೊತ್ತಾಗಲ್ಲ, ಬಟ್ ರಿಯಲಾಗಿ ನೀವು ಬಂದು ನೋಡಬೇಕು.
ಹೌದು,
ಲೈಟ್ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ.
ಸಿಲ್ಕ್ ಸ್ಯಾರೀಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಮತ್ತು ಈಗ ವರಮಹಾಲಕ್ಷ್ಮಿಗೆ ಪೂಜೆಗೆಲ್ಲ ಹಾಕ್ಕೋಬೇಕಂದ್ರೆ ತುಂಬ ಚೆನ್ನಾಗಿರುತ್ತೆ. ಇದೇನು ಕಾಸ್ಟ್ ಬರ್ಬೋದು ಸರ್ ಇದು?
ಮೇಡಮ್, ನಿಮ್ಗೆ ಈ ಥರದ್ರಲ್ಲಿ ಹೋಗ್ತೀರಾ ಅಂತ ಅಂದರೆ ತೌಸಂಡ್ ರೇಂಜಿಂದ ಅಪ್ ಟು ತ್ರೀ ತೌಸಂಡ್ವರೆಗೂ ಪೆಂಡೆಂಟ್ ಇಲ್ಲದೆ ಇರೋದು ಪ್ರೀಮಿಯಂ ಕ್ವಾಲಿಟಿ ಇದೆ.
ಓಕೆ
ತೌಸಂಡಿಂದ ಇದೆ ಸ್ಟಾರ್ಟಿಂಗು. ಈಗ ನೀವು ನೋಡ್ತಾ ಇರೋದು ಟೂ ಪಾಯಿಂಟ್ ಫೈವಿಂದ ತ್ರೀವರೆಗೂ ಇರುತ್ತೆ ಇದೆ ಪ್ರೈಸು.
ಓಕೆ
ಬಟ್ ಇದರಲ್ಲಿ ಇನ್ನೂ ಲೋ ಪ್ರೈಸಲ್ಲೂ ಸಿಗುತ್ತೆ.
ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡ್ಬೋದು. ಎಕ್ಸಾಕ್ಟ್ ಪ್ರೈಸ್ ಬೇಕು ಅದ್ರದ್ದು ಅಂದರೆ ನೀವು ಸ್ಕ್ರೀನ್ಶಾಟ್ ಮಾಡಿದರೆ ಅವ್ರ ನಂಬರ್ ಡಿಸ್ಪ್ಲೇ ಆಗ್ತಿದೆ, ಆ ನಂಬರಿಗೆ ಸ್ಕ್ರೀನ್ಶಾಟ್ ಕಳಿಸಿ, ಅವ್ರು ನಿಮಗೆ ಎಕ್ಸಾಕ್ಟ್ ಪ್ರೈಸ್ ಮತ್ತು ಶಿಪ್ಪಿಂಗ್ ಚಾರ್ಜ್ ಏನಿದ್ರು ಅದನ್ನು ಹೇಳ್ತಾರೆ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ ಅಲ್ಲ?
Cash on delivery.
cash on Delivery ಇಲ್ಲ, ಪ್ರೀಪೇಯ್ಡ್ ಓನ್ಲಿ. ಮೊದಲೇ ಪೇ ಮಾಡಿ ನೀವು ಅದನ್ನು ಸ್ಕ್ರೀನ್ಶಾಟ್ ಅವ್ರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಕೊರಿಯರ್ ಮೂಲಕ ಸಿಗುತ್ತೆ. ಸರ್, ಇದಲ್ಲದೆ ಬೇರೆ ಈಗ ಫ್ಯಾನ್ಸಿ ಮತ್ತು ಹಾಂ
ನಮ್ಮ ಹತ್ರ ಯೂನಿಕ್ ಕಲೆಕ್ಷನ್ಸ್ ಅಂತ ಅಂದರೆ ನೋಡಿ ಈ ಥರ ಇದೆ.
ಓಕೆ
ಇದೆಲ್ಲ ಆ್ಯಕ್ಚುಲಿ ನೀವು ಮೈಸೂರು ಸಿಲ್ಕು ಮ್ಯಾಚ್ ಮಾಡ್ಕೊಬೋದು, ಟ್ರೆಡಿಷ್ನಲ್ಲು ಆಗುತ್ತೆ, ಮಾಡ್ರನ್ನು ಆಗುತ್ತೆ. ಆ ಥರ ಬ್ಲ್ಯಾಕ್ ಆ್ಯಂಟಿಕ್ ಅಂತ ಇದು ನೋಡಿ.
ಮಾಡ್ರನ್ ಆಗುತ್ತೆ. ಓಕೆ,
ಇದು ಪಾಲಿಶ್ ಈ ಥರ ಬರುತ್ತೆ ಹಿಂದ್ಗಡೆ. ಇದು ಕೇಳೋದೇ ಬ್ಲ್ಯಾಕ್ ಆ್ಯಂಟಿಕ್ ಅಂತ.
ಬ್ಯಾಕ್ ಸೈಡ್ ಬ್ಲ್ಯಾಕ್ ಆ್ಯಂಟಿಕ್ ಅಲ್ಲ.
ಹೌದು, ಇದಕ್ಕೂ ಅಷ್ಟೇ ಓಲೆ ಬರುತ್ತೆ ಜೊತೆಗೇನೆ ಇಯರಿಂಗ್ಸ್. ಮತ್ತು ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ಕಲೆಕ್ಷನ್, ಲಕ್ಷ್ಮಿ ಪೆಂಡೆಂಟು. ಇದರಲ್ಲಿ ಲಾಂಗ್ ಬೇಕಂದ್ರೂ ಸಿಗುತ್ತೆ. ನಮ್ಮ ಹತ್ರ ಫಾಸ್ಟ್ ಮೂವಿಂಗ್ ಡಿಸೈನ್ ಇದು. ನೀವು ಸ್ಯಾರಿ ಮೇಲೆ ವೇರ್ ಮಾಡ್ತೀನಿ, ಲಾಂಗ್ ಬೇಡ ಅಂತಂದರೆ ಇದೊಂದು ಶಾರ್ಟ್ ಹಾಕೋಬೋದು, ಚೆನ್ನಾಗಿ ಕಾಣುತ್ತೆ. ಈ ಥರ
ಇದೆಲ್ಲ ಏನು ಕಾಸ್ಟ್ ಸ್ಟಾರ್ಟಿಂಗ್, ಏನು ಪ್ರೈಸಿಂದ ಸಿಗ್ಬೋದು?
ಮೇಡಮ್ ಇದೆಲ್ಲ ತ್ರೀ ನೈಂಟಿಯಿಂದ ಫೈವ್ ಫಿಫ್ಟಿವರೆಗೂ ಇದೆ ಸ್ಟಾರ್ಟಿಂಗ್. ಈ ಥರ ಚೋಕರ್ಸ್ ಇಯರಿಂಗ್ಸ್ ಬರುತ್ತೆ, ಸೇಮ್ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ, ಕೊಡ್ತೀವಿ ಅದು.
ಇದು ವಿತ್ ಇಯರಿಂಗ್ಸ್ ಬರುತ್ತಾ? ಓಕೆ,
ಕಲೆಕ್ಷನ್ಸ್ ನೋಡ್ಕೊಳ್ಳಿ, ತೋರಿಸ್ತೀನಿ. ಇದೆಲ್ಲ ನೀವು ಮಕ್ಳಿಗೂ ಹಾಕ್ಬೋದು, ಆ ಥರ ಇದೆ.
ಹೌದು,
ಲೈಟ್ ವೆಯ್ಟ್ ಬರುತ್ತೆ, ಹಿಂಸೆ ಅನ್ಸಲ್ಲ ನೋಡಿ ಈ ಥರ. ಇದೆಲ್ಲ ನಿಮಗೆ ಆಲ್ಮೋಸ್ಟ್ ಫೈವ್ ನೈಂಟಿಯಿಂದ ಏಯ್ಟ್ ನೈಂಟಿ ನೈನ್ ನೈಂಟಿವರೆಗೂ ಇದೆ with earrings.
with earrings. Okay,
Within ತೌಸಂಡಲ್ಲೇ ಇದೆ ಆಲ್ಮೋಸ್ಟ್ ಎಲ್ಲ ಐಟಮ್. ಮತ್ತು ಪರ್ಲಲ್ಲಿ ಬೀಡ್ಸಲ್ಲೆಲ್ಲ ಬೇಕು ಅಂತಂದರೆ ಇದು ತುಂಬ ಫಾಸ್ಟ್ ಮೂವಿಂಗು, ಕಸ್ಟಮರ್ಸ್ ತುಂಬ ಡಿಮ್ಯಾಂಡ್ ಮಾಡಿ ತೊಗೊತಾರೆ ಇದನ್ನು. ಇದೆಲ್ಲ just three ninety four fifty ರೇಂಜಲ್ಲಿದೆ,
starting from three ninety.
starting from three ninety.
Okay, pearl jhumka ಎಲ್ಲ ಏನು cost sir?
Madam pearl jhumki ಬಂದು ಇದು ಒರಿಜಿನಲ್ ಕ್ವಾಲಿಟಿದು. ಇದು ತಿರುಪು ಸೇಮ್ ಗೋಲ್ಡಲ್ಲಿ ಯಾವ ರೀತಿ ಬರುತ್ತೆ ಅದೇ ಥರನೇ ಬರುತ್ತೆ, ಮತ್ತು ಉದ್ದ ಇರುತ್ತೆ ಒಳಗಡೆ.
Okay ಓಕೆ
ಇದು ಸ್ಟೆಟ್ ಟೈಪು ಹಾಕ್ಬೋದು, ವಿತ್ ಜುಮ್ಕಿನೂ ಹಾಕ್ಬೋದು. ಇದು ಪ್ರೈಸಿಂಗ್ ಬಂದು ತೌಸಂಡ್ ರುಪೀಸಿಂದ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ.
ಅದು ಕ್ವಾಲಿಟಿ ಆ್ಯಂಡ್ ಪಾಲಿಷ್ ಮೇಲೆ ಡಿಫ್ರೆನ್ಸ್ ಇರುತ್ತೆ ಪ್ರೈಸ್.
ಮೇಡಮ್, ಇದು ಸೈಜ್ ಮೇಲಿದೆ. ಇದು ಒಂದು ಐಟಮ್ ಮಾತ್ರ ಸೈಜ್ ಮೇಲಿದೆ.
ಓಕೆ, ಹಾಂ ಹಾಂ,
ಸೈಜ್ ಮೇಲೆ ಡಿಫ್ರೆನ್ಸ್ ಬರುತ್ತೆ.
ಅದೇ ಜಂಬೋ ಸೈಜ್ ಮತ್ತು ಸ್ಮಾಲ್ ಸೈಜ್ ಎಲ್ಲ ಬರುತ್ತಲ್ಲ.
ಹೌದು, ಸ್ಮಾಲ್ ಸೈಜ್ ಸ್ಮಾಲ್ ಸೈಜ್ ಬಂದು ತೌಸಂಡಿಂದ ಇದೆ, ದೊಡ್ಡದು ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ.
ಓಕೆ, ಇದೆಲ್ಲ ಏನು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
ಮೇಡಮ್, ಇದೆಲ್ಲ three ninety, four forty, three ಫಿಫ್ಟಿಯಿಂದ ಇದೆ ಸ್ಟಾರ್ಟಿಂಗು ಸ್ಟಡ್ಸು.
ಓಕೆ
ಅಂದರೆ ಹವಳ, ಬ್ಲ್ಯಾಕ್ ಬೀಡ್ಸ್, ಮುತ್ತು, ಜಡ ಇರೋದು. ಆ್ಯಂಟಿಕ್ ಜುಮ್ಕಿಸ್, ತಿರ್ಪಿರ ಜುಮ್ಕಿಸ್ ಇದು.
ಓಕೆ,
ಮೊದಲು ಎಲ್ಲ ಪ್ರೆಸ್ಸಿಂಗ್.
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸ್ ಇದೆ ಸರ್ ಇದು?
ಮೇಡಮ್, ಇದು ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ಇದೆ.
Two fifty.
Two ಫಿಫ್ಟಿಯಿಂದ up to six fifty, eight ಫಿಫ್ಟಿವರೆಗೂ.
Stone with pearl ಅಲ್ಲ, ಚೆನ್ನಾಗಿದೆ.
ಹಾಂ, ಸ್ಟೋನ್ ವಿತ್ ಪರ್ಲ್.
ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ. ಎಕ್ಸಾಕ್ಟ್ ಪ್ರೈಸ್ ಅವರಿಗೆ ಕಾಲ್ ಮಾಡಿ ಅಥವಾ ಸ್ಕ್ರೀನ್ಶಾಟ್ ಕಳಿಸಿದರೆ ವಾಟ್ಸಪ್ಪಲ್ಲಿ ಅವ್ರು ರಿಪ್ಲೈ ಮಾಡ್ತಾರೆ. ಸರ್ ಹೇಳಿ, ಮಾಂಗಲ್ಯ ಚೈನ್ಸು ಯಾವ್ಯಾವ ಟೈಪಲ್ಲಿದೆ?
ಮೇಡಮ್, ಮಾಂಗಲ್ಯ ಚೈನ್ಸು ನಮ್ಮ ಹತ್ರ ತ್ರೀ ಫಿಫ್ಟಿಯಿಂದ ಇದೆ starting range.
Okay
Up to nine ನೈಂಟಿವರೆಗೂ ಇದೆ ಮಾಂಗಲ್ಯ ಚೈನು.
ಓಕೆ
ಇದೆಲ್ಲ original one gram gold plated ಬರುತ್ತೆ ಪಾಲಿಶ್.
ಓಕೆ,
ನಿಮಗೆ ಸಿಕ್ಸ್ ಮಂತ್ಸ್ ವ್ಯಾರಂಟಿ ಇರುತ್ತೆ. ಬೈ ಚಾನ್ಸ್ ಸಿಕ್ಸ್ ಮಂತ್ಸ್ ಒಳಗಡೆ ಏನಾದ್ರು ಚೈನ್ ಬ್ಲ್ಯಾಕ್ ಆಯಿತು ಅಂದರೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ, ಏನು ಚಾರ್ಜಸ್ ಇರಲ್ಲ.
six month warranty.
Six months warranty ಇರುತ್ತೆ. ಇದರ life minimum two to three years use ಮಾಡ್ಬೋದು.
ಓಕೆ,
ಬಟ್ ಕಸ್ಟಮರ್ ಹೇಗೆ ಮೇಂಟೆನೆನ್ಸ್ ಮಾಡ್ತಾರೆ ಆ ಥರ. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಇಲ್ಲಾಂದ್ರೂ ಒಂದು
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸಿಂದ ಇದೆ ಸರ್?
ಫಿಫ್ಟಿ ಪ್ಲಸ್. ಕರಿಮಣಿ ಶಾರ್ಟಾ?
ಹಾಂ,
ಕರಿಮಣಿ ಶಾರ್ಟ್ ವಿತೌಟ್ ಪೆಂಡೆಂಟ್ ಬಂದು ಒನ್ ಫಿಫ್ಟಿಂದನೂ ಇದೆ.
ಓಕೆ.
ಅದಕ್ಕೆ ಪೆಂಡೆಂಟ್ ನೈಂಟಿ ರುಪೀಸಿಂದ ಸಿಗುತ್ತೆ.
ಇದರಲ್ಲಿ ವ್ಯಾರಂಟಿ ಇರೋದು ಸಿಗುತ್ತಾ?
ಕರಿಮಣಿ ಯಾವುದಕ್ಕೂ ವ್ಯಾರಂಟಿ ಬರಲ್ಲ ಮೇಡಮ್.
ವ್ಯಾರಂಟಿ ಇಲ್ಲ. ಮಾಂಗಲ್ಯ chains one layer, two layer ಎಲ್ಲ ಇದೆಲ್ಲ?
ಇದೆ. ಕರಿಮಣಿಲಿ ಯೂಶ್ವಲ್ ಆಗಿ ಮುಡಿ ಕಟ್ಟಿಂಗ್ ಒಂದೇ ಇರೋದು ಒಂದು ಲೇಯರ್ಸಲ್ಲಿ, ಇನ್ನೆಲ್ಲ ಎರಡೆಳೆ ಬರುತ್ತೆ.
ಓಕೆ ಓಕೆ,
ಮತ್ತು ಇದೇನಾದರೂ ಬ್ಲ್ಯಾಕ್ ಆಯಿತು ಅಂದರೆ ಇದು ಎಕ್ಸ್ಚೇಂಜ್ ಸಿಗುತ್ತೆ. ಲಾಂಗ್ ತರ್ಟಿ ಇಂಚಸ್ ಮಾಂಗಲ್ಯ ಚೈನ್ ಲಾಂಗ್ ಕರಿಮಣಿದು ಎಕ್ಸ್ಚೇಂಜ್ ಸಿಗುತ್ತೆ.
ಎಕ್ಸ್ಚೇಂಜ್.
ಇದೆಲ್ಲನೂ ಪ್ರೀಮಿಯಂ ಕ್ವಾಲಿಟಿಲಿ ಇದೆ.
ಇದೆಲ್ಲ ಪ್ರೈಸ್ ಬಂದು ಸಿಕ್ಸ್ ನೈಂಟಿಯಿಂದ thousand two ninety Five ನೈಂಟಿಯಿಂದ ಇದೆ.
Starting from six ninety. Okay.
But five ninety three ನೈಂಟಿದೆಲ್ಲ ನೀವು ಮಂಗಲ್ಯ ಹಾಕೋಕ್ಕಾಗಲ್ಲ. ಮಂಗಲ್ಯ ಹಾಕಬೇಕು ಅಂದರೆ ಸ್ಟ್ರೆಂತ್ ಇರಬೇಕು.
ಹೌದು, ಡೈಲಿ ಯೂಸ್ ಮಾಡೋದಿದ್ರೆ ಸ್ಟ್ರೆಂತ್ ಇರುತ್ತೆ.
ಸಿಕ್ಸ್ ನೈಂಟಿಯಿಂದ ತೊಗೊಂಡ್ರೆ. ಡೈಲಿ ಯೂಸ್ ಮಾಡಿ, ಹಾಟ್ ವಾಟರ್ ಅವಾಯ್ಡ್ ಮಾಡಿ ಡೈಲಿ ಯೂಸ್ ಮಾಡಿ.
Sir, mop chains
mop chain ಎಲ್ಲ ಸ್ಟಾರ್ಟಿಂಗ್ ಸೆವೆನ್ ನೈಂಟಿಯಿಂದ ಇದೆ. ತರ್ಟಿ ಇಂಚಸ್ದು ಸೆವೆನ್ ನೈಂಟಿಯಿಂದ ನೈನ್ ನೈಂಟಿವರೆಗೂ ಇದೆ.
seven ninety. ತುಂಬ ಚೆನ್ನಾಗಿದೆ ಇದು.
ಸ್ಪೈರಲ್ ಡಿಸೈನ್ ಅಂತ ಮೇಡಮ್, ಅದು ಗೋಲ್ಡಲ್ಲಿ ತುಂಬ ಫೇಮಸ್ಸು.
ಹೌದು.
ಬಾಕ್ಸ್ ಕಟ್ಟಿಂಗ್ ಚೈನ್ ಬರುತ್ತೆ, laser finish box cutting chain ಇದು. ಅದಕ್ಕೆ ಸ್ಪೈರಲ್ ಡಿಸೈನ್ ಮೋಪ್ ಬಂದಿದೆ.
ಮತ್ತು ಇದು ಇದನ್ನು ತುಂಬ ಇವಾಗ ಟ್ರೆಂಡಲ್ಲಿರೋದು ಇದು.
ನಿಮಗೆ ಇದರಲ್ಲಿ ಈ ಥರ ಲಕ್ಷ್ಮಿ ಪೆಂಡೆಂಟ್ ಇರೋದು ಸಿಗುತ್ತೆ.
ಓಕೆ. ಇದು ಯಾವುದಾದ್ರೂ ನಿಮಗೆ ಲೈಕ್ ಆದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ತುಂಬ ಚೆನ್ನಾಗಿದೆ ಇದಂತೂ, ಸ್ಯಾರೀಸ್ಗೆ ತುಂಬ ಲುಕ್ ಕೊಡುತ್ತೆ. ಅನನ್ಯ ಫ್ಯಾಷನ್ ಜ್ಯುವೆಲ್ರಿಯಲ್ಲಿ ಫ್ಯಾನ್ಸಿ ಹಾಗೆಯೇ ಟ್ರೆಡಿಷ್ನಲ್ ಜುವೆಲ್ಸ್ ಎಲ್ಲವೂ ಕೂಡ ಸಿಗುತ್ತೆ. ಬ್ರಾಸ್ ಐಟಮ್ ಸಿಗುತ್ತೆ, ಬ್ರಾಸ್ ಜುವೆಲ್ಸ್. ಹಾಗೆ ಕೆಲವೊಂದಕ್ಕೆ ನಿಮಗೆ ವ್ಯಾರಂಟಿ ಕೂಡ ಇರುತ್ತೆ. ಬ್ರೈಡ್ಸ್ಗೆ ಯೂಸ್ ಮಾಡುವಂತಹ ಜುವೆಲ್ಸ್ ಆಗಿರಬಹುದು, ಫಿಂಗರ್ ರಿಂಗ್ಸ್ ಆಗಿರ್ಬೋದು, ಈ ರೀತಿ ಫ್ಯಾನ್ಸಿ ಇಯರಿಂಗ್ಸ್ ಆಗಿರ್ಬೋದು, ಡೈಲಿ ವೇರ್ಗೆ ಯೂಸ್ ಮಾಡುವಂಥ ಇಯರಿಂಗ್ಸ್, ತುಂಬಾ ಕಲೆಕ್ಷನ್ಸ್ ಇದೆ. ನಾನು ಒಂದು ವಿಡಿಯೋದಲ್ಲಿ ಎಷ್ಟು ಸಾಧ್ಯ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಮತ್ತೊಂದು ವಿಡಿಯೋ ಮಾಡಿದಾಗ ಖಂಡಿತವಾಗ್ಲೂ ಮತ್ತಷ್ಟು ವೆರೈಟೀಸನ್ನ ಕಲೆಕ್ಷನ್ಸ್ನ ನಾನು ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ಇಯರಿಂಗ್ಸು ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಕಲೆಕ್ಷನ್ಸ್ ಹೇಗಿದೆ ಅಂತ. ಫಂಕ್ಷನ್ ವೇರ್ ಬ್ಯಾಂಗಲ್ಸ್ ಆಗಿರ್ಬೋದು, ಮಾಂಗಲ್ಯ ಚೈನ್ಸ್ ಆಗಿರಬಹುದು, ಲಾಂಗ್ ಚೈನ್ಸ್ ಆಗಿರ್ಬೋದು. ಲಾಂಗ್ ಚೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಪರ್ಲ್ ಇಯರಿಂಗ್ಸ್, ಹಾಗೆ ನೀವೇನು ನೋಡ್ತಾ ಇದ್ದೀರಾ ಇದು ಫಂಕ್ಷನ್ ವೇರ್ ಫಿಂಗರ್ ರಿಂಗ್ಸ್, ಎಲ್ಲ ಥರ ಮಾಟಿ ಆಗಿರಬಹುದು, ಬೈತಲೆ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಬ್ರೈಡ್ಸ್ಗಂತೂ ತುಂಬ ಚೆನ್ನಾಗಿದೆ ಜುವೆಲ್ಸ್.
ಯಾರಿಗಾದರೂ ಆನ್ಲೈನಲ್ಲಿ ಐಟಮ್ಮು ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ನಮ್ದು ಯಾವುದೇ ರೀತಿ ವೆಬ್ಸೈಟ್ಸ್ ಇಲ್ಲ, ಫೋಟೋಸ್ ಕಳಿಸ್ಕೊಡ್ತೀವಿ. ನ ಡಿಸ್ಪ್ಲೇಲಿ ನಂಬರ್ ಬರ್ತಿದೆ, ಆ ನಂಬರ್ಗೆ ನೀವು ಬೇಕಾದರೆ ನಮ್ಗೆ ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ನಾವು ಡೈರೆಕ್ಟ್ ನಿಮ್ಗೆ ಯಾವ ಥರ ಐಟಮ್ ಬೇಕು ಏನು ಅಂತ ನಾವು ನಿಮಗೆ ಫೋಟೋಸ್ ಕಳಿಸ್ಕೊಡ್ತೀವಿ. ಪೇಮೆಂಟ್ ಮೊದಲೇ ಮಾಡಬೇಕಾಗುತ್ತೆ, ಡೆಲಿವರಿ ಮಾಡಿಕೊಡ್ತೀವಿ. ಎಷ್ಟು ದಿನ ಟೈಮ್ ಆಗುತ್ತೆ ಏನು ಅಂತ ನಿಮಗೆ ಆರ್ಡರ್ ಪ್ಲೇಸ್ ಮಾಡಿದಾಗ ಹೇಳ್ತೀವಿ.
Okay sir, shipping charges extra ಇರುತ್ತೆ?
ಶಿಪ್ಪಿಂಗ್ ಚಾರ್ಜಸ್ಸು ಮೇಡಮ್, ಅದಕ್ಕೆ ಡೆಲಿವರಿ ಪಾರ್ಟ್ನರ್ ಯಾವ ಥರ ಇರುತ್ತೆ, ಎಷ್ಟು ಕಿಲೋಮೀಟ್ರಿಗೆ ಏನಿರುತ್ತೆ, ಆ ಚಾರ್ಜಸ್ ಕಸ್ಟಮರ್ ಪೇ ಮಾಡಬೇಕಾಗುತ್ತೆ.
ಓಕೆ,
ಅವ್ರು ಒನ್ಸ್ ನಮ್ಗೆ ಆರ್ಡರ್ ಪ್ಲೇಸ್ ಮಾಡಿದಾಗ ನಾವು ಅವ್ರಿಗೆ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡ್ತೀವಿ.
ಇನ್ಫಾರ್ಮ್ ಮಾಡ್ತೀನಿ.
ಎಲ್ಲ ಪ್ಯಾನ್ ಇಂಡಿಯಾ ಕೊರಿಯರ್ ಇರುತ್ತೆ. ಎಲ್ಲಿಂದ ಆರ್ಡರ್ ಮಾಡಿದ್ರು ನೀವು ಕೊರಿಯರ್ ಮಾಡಿ.
ಹಾಂ, ಆಲ್ ಓವರ್ ಮಾಡ್ತೀವಿ ಮೇಡಮ್. ನಾವು ಡೆಲ್ಲಿಗೆಲ್ಲ ಕೊರಿಯರ್ ಕಳಿಸಿದ್ದೀವಿ ಆಲ್ರೆಡಿ, ಮಾಡ್ಬೋದು.
ಓಕೆ ಓಕೆ. ನೀವೇನಾದರೂ ಮೈಸೂರವರೇ ಆಗಿದ್ದರೆ ಒಮ್ಮೆ ಈ ಶಾಪ್ಗೆ ವಿಸಿಟ್ ಮಾಡಿ, ನಿಮಗೆ ಅಲ್ಲಿಯ ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ನೀವೇನಾದರೂ ಶಾಪ್ ಮಾಡಿದ್ರೆ ಆ ಎಕ್ಸ್ಪೀರಿಯೆನ್ಸ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. Thank you.